ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಎರಡು ಸಾವಿರದ ಇಪ್ಪತ್ನಾಲ್ಕು ಹೊಸ ವರ್ಷ ಈಗಾಗಲೇ ಆರಂಭ ಆಗಿದೆ. ಸೂರ್ಯ ಮಂಗಳ ರಾಜಯೋಗ ಉಂಟಾಗ್ತಾ ಇದೆ. ನೋಡಿ, ಸೂರ್ಯ ಮಂಗಳನ ಸಂಯೋಗದಿಂದ ಉಂಟಾಗ್ತಾ ಇರುವಂತಹ ಈ ರಾಜಯೋಗ ಈ ಒಂದಿಷ್ಟು ರಾಶಿಯವರಿಗೆ ಖಂಡಿತ ವರದಾನ. ನೋಡಿ, ಜನವರಿ ಗ್ರಹಗಳ ರಾಜನಾದ ಸೂರ್ಯ ಮತ್ತು ಮಂಗಳನ ಸಂಯೋಗ ಜನವರಿಯಲ್ಲಿ ಆಗಿದೆ. ಸೂರ್ಯ ಮತ್ತು ಮಂಗಳ ಇಬ್ರೂ ಕೂಡ ಧನುರ್ರಾಶಿಯಲ್ಲಿ ಒಂದಾಗ್ತಾರೆ. ಇದರಿಂದ ರೂಪುಗೊಳ್ಳುವಂತಹ ರಾಜಯೋಗ ಮೂರು ರಾಶಿಗಳಿಗೆ ಸಾಕಷ್ಟು ವರ. ಹಾಗಾದ್ರೆ ಆ ಲಕ್ಕಿ ರಾಶಿಗಳು ಯಾವುದೆಲ್ಲ ಇದೆ? ಕರ್ಕಾಟಕ ರಾಶಿ. ನೋಡಿ, ಸೂರ್ಯ ಮಂಗಳನ ಸಂಯೋಗ ಕರ್ಕಾಟಕ ರಾಶಿಯವರ ಮೇಲೆ ಸಕಾರಾತ್ಮಕ ಪರಿಣಾಮವನ್ನ ಬೀರುತ್ತೆ. ಅಂದ್ರೆ ಒಳ್ಳೆಯ ಪಾಸಿಟಿವ್ ವೈಬ್ರೇಷನ್ ಇದೆ, ಪಾಸಿಟಿವ್ ಎನರ್ಜಿ ಇದೆ. ಈ ಸಂಯೋಗ, ಸೂರ್ಯ ಮತ್ತು ಮಂಗಳನ ಸಂಯೋಗ ಕರ್ಕಾಟಕ ರಾಶಿಯವರಿಗೆ ಆರ್ಥಿಕ ಪರಿಸ್ಥಿತಿ ಪ್ರಗತಿಯನ್ನ ತರುತ್ತೆ. ಅಪೂರ್ಣ ಕಾರ್ಯಗಳು ಪೂರ್ಣಗೊಳ್ಳುತ್ತೆ. ಅಂದ್ರೆ ಒಂದಷ್ಟು ವರ್ಷಗಳಿಂದ ಒಂದಷ್ಟು ಕೆಲಸಗಳು ಅರ್ಧಕ್ಕೆ ನಿಂತಿರುತ್ತೆ, ಅದೆಲ್ಲವೂ ಕೂಡ ಈ ಸಂದರ್ಭದಲ್ಲಿ ಪೂರ್ಣ ಆಗುತ್ತೆ. ಮನೆಯಲ್ಲಿ ಧಾರ್ಮಿಕ ಅಥವಾ ಶುಭ ಕಾರ್ಯಗಳನ್ನ ಕೂಡ ಮಾಡಬಹುದು. ವ್ಯವಹಾರದ ಕಾರಣದಿಂದಾಗಿ ನೀವು ದೂರ ಪ್ರಯಾಣ ಮಾಡುವ ಸಾಧ್ಯತೆ ಇದೆ ಕಟಕ ರಾಶಿಯವರು. ಹಾಗಾಗಿ ಅಂದ್ರೆ ಹಿಂದಿಟ್ಟಂತ ಹೆಜ್ಜೆಯನ್ನ ಹಿಂದಿಡೋದಕ್ಕೆ ಹೋಗಬೇಡಿ, ಮುಂದಿಡಿ, ಆ ಹೆಜ್ಜೆಯನ್ನ ಮುಂದಿಡಿ. ಯಾಕಂದ್ರೆ ಒಳ್ಳೆಯ ಸಮಯ ಕಟಕ ರಾಶಿಯವರಿಗೆ. ಕಾರಣ ಸೂರ್ಯ ಮತ್ತು ಮಂಗಳನಿಂದ ಉಂಟಾಗಿರುವಂತಹ ರಾಜಯೋಗದಿಂದ. ವೃಶ್ಚಿಕ ರಾಶಿ. ನೋಡಿ, ಸೂರ್ಯ ಮತ್ತು ಮಂಗಳನ ಸಂಯೋಗ ವೃಶ್ಚಿಕ ರಾಶಿಯವರಿಗೆ ಬಹಳ ಧನಾತ್ಮಕ ಪರಿಣಾಮಗಳಿದೆ. ಬಹಳ ಒಳ್ಳೇದಾಗತ್ತೆ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಜನವರಿ ತಿಂಗಳು ಭೂಮಿ, ಕಟ್ಟಡ ಅಥವಾ ವಾಹನವನ್ನ ಖರೀದಿ ಮಾಡ್ತೀರಾ ವೃಶ್ಚಿಕ ರಾಶಿಯವರು. ಜೀವನದಲ್ಲಿ ನಿಮ್ಮ ಸಂಗಾತಿ ಅಂದ್ರೆ ಜೀವನದಲ್ಲಿ ಸಂಗಾತಿಯ ಪ್ರವೇಶ ಆಗತ್ತೆ. ಅಂದ್ರೆ ಮದುವೆಗೆ ಓಡಾಡ್ತಾ ಇರ್ತೀರಾ, ಮದುವೆ ಮಾಡ್ಕೋಬೇಕು ಅಂತ ಇರ್ತೀರಾ, ಆದ್ರೆ ಇಷ್ಟು ದಿನ ಕಂಕಣ ಬಲ ಕೂಡ ಬಂದಿರುವುದಿಲ್ಲ. ಆದ್ರೆ ಸೂರ್ಯ ಮತ್ತು ಮಂಗಳನ ಸಂಯೋಗದಿಂದ ವೃಶ್ಚಿಕ ರಾಶಿಯವರಿಗೆ ಸಂಗಾತಿಯ ಪ್ರವೇಶ ಆಗತ್ತೆ ನಿಮ್ಮ ಜೀವನದಲ್ಲಿ. ಆದಾಯದ ಮೂಲಗಳು ಕೂಡ ಗೋಚರ ಆಗತ್ತೆ. ಆದಾಯದಲ್ಲಿ ವೃಶ್ಚಿಕ ರಾಶಿಯವರಿಗೆ ದೊಡ್ಡ ಮಟ್ಟದಲ್ಲಿ ಹೆಚ್ಚಳ ಆಗತ್ತೆ. ನೀವು ಷೇರು ಮಾರುಕಟ್ಟೆಯಲ್ಲಿ ಹಣವನ್ನ ಹೂಡಿಕೆ ಮಾಡಿದ್ರೆ, ಹೂಡಿಕೆ ಮಾಡುವಂತ ಮನಸ್ಥಿತಿಯವರಾಗಿದ್ರೆ ಖಂಡಿತ ಹೂಡಿಕೆ ಮಾಡಿ, ಅದರಿಂದ ಲಾಭವನ್ನ ಗಳಿಸ್ತೀರಾ ವೃಶ್ಚಿಕ ರಾಶಿಯವರು. ಮತ್ತೊಂದು ರಾಶಿ ಮೀನ ರಾಶಿ. ನೋಡಿ, ಸೂರ್ಯ ಮತ್ತು ಮಂಗಳನ ಸಂಯೋಗ ಮೀನ ರಾಶಿಯವರಿಗೆ ಬಹಳ ಒಳ್ಳೆಯ ಪರಿಣಾಮವನ್ನ ಬೀರುತ್ತೆ ಅಂತಾನೆ ಹೇಳ್ಬಹುದು. ಮೀನರಾಶಿಯವರ ವೃತ್ತಿ ಮತ್ತು ವ್ಯವಹಾರದಲ್ಲಿ ಸಾಕಷ್ಟು ಲಾಭ ಆಗುತ್ತೆ ಸೂರ್ಯ ಮತ್ತು ಮಂಗಳನ ಒಂದು ಸಂಯೋಗದಿಂದ ಉಂಟಾಗುವಂತಹ ರಾಜಯೋಗದಿಂದ. ಆಸ್ತಿ ಮತ್ತು ವಾಹನ ಖರೀದಿ ಮಾಡುವ ಸಾಧ್ಯತೆ ಇದೆ ಮೀನರಾಶಿಯವರು. ನಿಮ್ಮ ತಂದೆಯ ಸಹಾಯದಿಂದ ಮೀನರಾಶಿಯವರಿಗೆ ಪಿತ್ರಾರ್ಜಿತ ಆಸ್ತಿಗಳು ಕೂಡ ಬರುತ್ತೆ. ಕುಟುಂಬದಲ್ಲಿ ಸಂತೋಷದ ವಾತಾವರಣ ಇರುತ್ತೆ ಮೀನರಾಶಿಯವರಿಗೆ. ಸಂಗಾತಿಯೊಂದಿಗೆ ಮೀನರಾಶಿಯವರು ಉತ್ತಮ ಸಮಯವನ್ನ ಕಳೀತೀರಾ.
ಒಟ್ಟಾರೆ ಈ ಮೂರೂ ರಾಶಿಯವರ ಜೀವನ ಸೂರ್ಯ ಮತ್ತು ಮಂಗಳನ ಸಂಯೋಗದಿಂದ ಖಂಡಿತವಾಗ್ಲೂ ಕೂಡ ಬೆಳಗುತ್ತೆ ಅಂತಾನೆ ಹೇಳಬಹುದು. ಧನ್ಯವಾದ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದಿಷ್ಟು ಉಪಯುಕ್ತ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ಜ್ಯೋತಿಷ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ. ನಮಸ್ಕಾರ.